ಎಲ್ಲ ಪ್ರೀತಿಯ ನಮಸ್ಕಾರಗಳು. ಇವತ್ತಿನ ವಿಡಿಯೋ ಯಾರೋ ಒಬ್ಬರು ತಾಯಿ ಕಮೆಂಟ್ ಮಾಡಿದ್ದಾರೆ, ಮಗುಗೆ ಅಕ್ಕಳಕ್ಕಾದರೆ ಯಾವ ಔಷಧಿ ಕೊಡಬೇಕು, ಅದರದ್ದು ಯಾವ ಥರ ಚಹರೆ ಮಗುಗೆ ಯಾವ ಥರ ಉಂಟಾಗ್ತದೆ, ಇದಕ್ಕೆ ಏನಾದರೂ ನಿಮಗೆ ಗೊತ್ತಿದ್ದರೆ ತಿಳಿಸ್ರಿ ಅಮ್ಮ ಅಂತ ಹೇಳಿದ್ದಾರೆ. ನಾನು ಮಾ ವಿಡಿಯೋ ಮಾಡೋದಕ್ಕೆ ಇವತ್ತು ಕಾಲ ಕೂಡಿ ಬಂದೈತೆ ಅಂದ್ಕೊತೀನಿ ನಾನಿವತ್ತು. ಮಗುಗೆ ನಾವು ಗರ್ಭಿಣಿ ಬಸ್ರಿದಿರು ಅಂದರೆ ಬಾಯಿ ತುಂಬುತ್ತೆ. ಬಸ್ರಿದಿರು ಇರುವಾಗ ಸಂಜೆ ವಾಕಿಂಗ್ ಹೋಗೋದು, ರಾತ್ರಿ ವಾಕಿಂಗ್ ಹೋಗೋದು, ಇದೆಲ್ಲ ಒಳ್ಳೆಯದಲ್ಲ ಗರ್ಭಿಣಿದಿರು. ಅಂಥ ಟೈಮ್ನಲ್ಲಿ ಏನಾಗುತ್ತೆ ಅಂದರೆ, ಪಕ್ಷಿಗಳು ಆರು ಗಂಟೆ ಮೇಲೆ ಪಕ್ಷಿಗಳು ಕಣ್ಣು ಕಾಣೋದಿಲ್ಲ. ಆರು ಗಂಟೆ ಅಷ್ಟೊತ್ತಿಗೆ ಪಕ್ಷಿಗಳೆಲ್ಲ ಗೂಡು ಸೇರ್ಕೊಂಡ್ಬಿಡ್ತವೆ. ಆ ಗೂಡು ಸೇರ್ಕೋಬೇಕಾದ್ರೆ ಯಾವುದೋ ಒಂದು ಪಕ್ಷಿದು ಇದು ಗರ್ಭಿಣಿದಿರ ಮೇಲೆ ನೆರಳು ಬಿದ್ದರೆ ಈ ಕಾಯಿಲೆ ಬರುತ್ತದು. ಯಾವುದು ಅಂತ ನಾನು ಹೇಳ್ಬಾರ್ದು ಅದನ್ನೆಲ್ಲ. ಒಂದು ಪಕ್ಷಿ, ಒಂದು ಪಕ್ಷಿದು ಅದು ನೆರಳು ಬಿದ್ದರೆ ಗರ್ಭಿಣಿದಿರ ಮೇಲೆ ಈ ಕಾಯಿಲೆ ಬರುತ್ತೆ. ಈ ಕಾಯಿಲೆ ಕೂಡ ಅಷ್ಟೇ, ಪದೇ ಪದೇ ಮಗು ಕಾಯಿಲೆ ಇರೋ ಜಾಗದವರು ಪದೇ ಪದೇ ಅವ್ರ ಬಾಯಿನಲ್ಲಿ ಈ ಪದ ಬರಬಾರ್ದು. ಮಗುಗೆ ಹುಷಾರಿಲ್ಲ, ತೋರ್ಸೋಕೆ ಹೋಗ್ತಾ ಇದ್ದೀವಿ, ತೋರಿಸ್ತಾ ಇದ್ದೀವಿ, ಔಷಧಿ ಕೊಡ್ತಾ ಇದ್ದೀವಿ ಅಂತ ಹೇಳಬೇಕೇ ವಿನಃ ಮಗುಗೆ ಏನು ಕಾಯಿಲೆ ಅಂತ ಬಾಯಿ ಬಿಟ್ಟು ಯಾರೂ ಮನೆಯಲ್ಲಿ ಹೇಳೋಕೆ ಹೋಗ್ಬಾರ್ದು. ಇದು ಶತ್ರುತ್ವ. ಅದು ಅದು ಆ ಕಾಯಿಲೆಗೂ ಆ ಬ ನಾವು ನುಡಿಯೋ ಮಾತಿಗೂ ಶ ಅದು ಇದು ವಿರುದ್ಧ. ಅದಕ್ಕೋಸ್ಕರ ಅದನ್ನು ಬಾಯಿ ಬಿಟ್ಟು ಹೇಳ್ಬಾರ್ದು ಆ ಕಾಯಿಲೆಗೋಸ್ಕರ ಕಾಯಿಲೆನ. ಗರ್ಭಿಣಿದಿರು ಅದು ಆರು ಗಂಟೆ ಬಿಟ್ಟರು ಅಂತ ಇಟ್ಕೊಳ್ರಿ, ಇನ್ನು ರಾತ್ರಿಗೆ ಇನ್ನು ಏಳು ಗಂಟೆ ಆದಮೇಲೆ ಹೋಗೋಣ ಅಂತ ಅಂದ್ಕೊಳ್ತಾರೆ. ಏಳು ಗಂಟೆ ಆದಮೇಲೆ ಹೋಗೋಕ್ಕೆ ಯಾರಾದರೂ ಏನಾದರೂ ದೃಷ್ಟಿ ತೆಗೆದು ರೋಡ್ಗೆ ಎಸಿತಾ ಇರ್ತಾರೆ. ಏಳು ಗಂಟೆ ಆದಮೇಲೇ ದೃಷ್ಟಿ ತೆಗಿಯೋದು, ದೃಷ್ಟಿ ತೆಗಿಯೋರೆಲ್ಲ ದೃಷ್ಟಿ ತೆಗಿಯೋದು ಆವಾಗಲೇ. ಎಸೆ ತೆಗಿಯೋದು ಎಸೆಯೋದು ರೋಡ್ಗೆ, ತೆಗಿಯೋದು ಎಸೆಯೋದು, ನಿವಳಿಸೋದು ರೋಡ್ಗೆ ಎಸೆಯೋದು, ಈ ಥರ ಮಾಡ್ತಾಯಿರ್ತಾರೆ. ಗರ್ಭಿಣಿದಿರು ಒಂದು ಜೀವ ಅಲ್ಲ, ಅದು ಎರಡು ಜೀವ. ಅದು ಅದು ದಾಟೋದಾಗಲಿ ಅದನ್ನು ತುಳಿಯೋದಾಗಲಿ ಏನಾದರೂ ಮಾಡಿದ್ರೆ ಗರ್ಭಿಣಿದಿರಿಗೆ ತುಂಬ ಒಂದು ಗಾಢವಾದ ಅಪಾಯಗಳು ಕಾದಿರ್ತವೆ. ಅದಕ್ಕೋಸ್ಕರ ಗರ್ಭಿಣಿದಿರು ಹುಷಾರಾಗಿರಬೇಕು. ಆ ಟೈಮ್ ಆರು ಗಂಟೆ ಟೈಮ್ನಲ್ಲಿ ಹೋಗೋ ಓಡಾಡೋಕೆ ವಾಕಿಂಗ್ ಹೋಗೋದಾಗಲಿ ಈಚೆ ಇರೋದಾಗಲಿ ಮಾಡಬಾರ್ದು. ಇವಾಗ ಮಗು ಆದಮೇಲೂ ಅಷ್ಟೇ, ಎಳೆ ಮಗು ಅಂತ ಇಟ್ಕೊಳ್ರಿ. ಇವಾಗೆಲ್ಲ ಪ್ಯಾಡ್ ಹಾಕ್ತಾರೆ ಮಗುಗೆ, ಇವಾಗೆಲ್ಲ ಪರವಾಗಿಲ್ಲ. ಆದ್ರೂ ಇನ್ನೂ ತೊಟ್ಲು ಬಟ್ಟೆಗಳೆಲ್ಲ ಬೇರೆವೆಲ್ಲ ಇರ್ತಾವಲ್ವ, ಅವನ್ನು ಕೂಡ ಎಲ್ಲ ಒಗೆದು ಒಣಗಾಕೋದು ಎಲ್ಲ ಪದ್ಧತಿ ಇರುತ್ತಲ್ವ. ಹಂಗಾಗಿ ಆರು ಗಂಟೆಗೆ ಮುಂಚೆ ನಾವು ಬಟ್ಟೆಗಳು ಎತ್ಕೊಂಬಿಡ್ಬೇಕು. ಮಗು ಬಟ್ಟೆಗಳೇ ಆಗಲಿ, ಬಾಣಂತಿ ಬಟ್ಟೆಗಳೇ ಆಗಲಿ, ಆರು ಗಂಟೆಗೆ ಮುಂಚೆ ಎತ್ಕೊಂಬಿಡ್ಬೇಕು. ಆ ಸೊಂಟಕ್ಕೆ ಕಟ್ಟೋ ಬಟ್ಟೆ ಇವೆಲ್ಲನೂ ಆರು ಗಂಟೆಗೆ ಮುಂಚೆ ಎತ್ಕೊಂಬಿಡ್ಬೇಕು. ಆರು ಗಂಟೆ ಆದಮೇಲೆ ಅದೇ ಅಕ್ಕಿ ಹಾರಾಡೋ ಹೊತ್ತಿನಲ್ಲಿ ಆ ನೆರಳು ಆ ಬಟ್ಟೆ ಮೇಲೆ ಬೀಳಬಾರ್ದು, ಮಗು ಬಟ್ಟೆಗಳ ಮೇಲೆ, ಬಾಣಂತಿಯ ಬಟ್ಟೆ ಮೇಲೆ ಬೀಳಬಾರ್ದು. ಇದೊಂದು ಪ್ರತಿಯೊಬ್ಬರು ಬಾಣಂತನ ಮಾಡಬೇಕಾದ್ರೂ ತಾಯಂದಿರಾಗಲಿ, ಯಾರಾದರೂ ಮನೆಯಲ್ಲಿ ಯಾರು ಬಾಣಂತನ ಮಾಡ್ತಾರೋ ಅವ್ರು ಇದನ್ನು ಗಮನದಲ್ಲಿಟ್ಕೋಬೇಕು. ಇದು ಕಾಯಿಲೆ ಬಂದಿರೋ ಮಗುಗೆ ಹೆಂಗಿರುತ್ತೆ ಅಂದರೆ, ಮೂಳೆಗೆ ಹೋಗಿ ಚರ್ಮ ಸೇರ್ಕೊಂಬಿಟ್ಟಿರುತ್ತೆ, ಏನೋ ಅದಕ್ಕೆ ಇದಿರಲ್ಲ, ಮಾಂಸಖಂಡ ಇರಲ್ಲ, ಅಷ್ಟು ಬಲಹೀನತೆ ಆಗೋಗ್ಬಿಡ್ತಿರುತ್ತೆ ಮಗು. ಕೆನ್ನೆ ಎಲ್ಲ ಒಂಥರ ಚಪ್ಪೆ ಆಗೋಗ್ಬಿಡುತ್ತೆ, ಇಲ್ಲಿಷ್ಟು ದಪ್ಪ ಎರಡು ಗುಪ್ಪೆಗಳು ಬಂದ್ಬಿಡುತ್ತೆ, ಕಣ್ಣು ಒಂಥರ ಗೆಡ್ಗಣ್ಣಿದ್ದಂಗಿರುತ್ತೆ, ತಲೆಯಲ್ಲೆಲ್ಲ ನರಗಳೆಲ್ಲ ಕಾಣ್ತಾ ಇರ್ತವೆ, ರಕ್ತ ಇರಲ್ವಲ್ಲ ಅದರಿಂದ ನರಗಳೆಲ್ಲ ಕಾಣ್ತಾ ಇರ್ತವೆ. ಈ ಪಕ್ಕೆ ಸೆಳೆತ ಅದನ್ನು ಕೂಡ ಕೆಲವು ಮಕ್ಕಳಿಗೆ ಅದು ಬಂದ್ಬಿಡುತ್ತೆ ಈ ಕಾಯಿಲೆ ಬಂದಾಗ. ಅದಕ್ಕೋಸ್ಕರನೇ ಇದು ಕಾಯಿಲೆ ತುಂಬಾ ಇದು ಯಾರ ಹತ್ರನೂ ಈ ಕಾಯಿಲೆ ವಿಚಾರ ಮಾತಾಡಬಾರ್ದು. ಕಾಯಿಲೆ ಮಾತಾಡಬಾರ್ದು ಅಂದರೆ ಹೆಸ್ರು ಹೇಳ್ಬಾರ್ದು. ಅರ್ತರೆ ನಂದು ಮರೆತ್ರೆ ನಿಂದು ಅಂತ, ಅದು ಅರ್ತರೆ ನಿಂದು ಮರೆತ್ರೆ ನಂದು ಅಂತ ಹೇಳುತ್ತೆ ಇದು. ಅದಕ್ಕೋಸ್ಕರ ಇದನ್ನು ನಾವು ತುಂಬ ಎಚ್ಚರಿಕೆಯಿಂದ ಮಕ್ಕಳನ್ನ ಕಾಪಾಡ್ಕೋಬೇಕು ಅಂದರೆ ಇದು ನೋಡಬೇಕು. ನಾಟಿ ಔಷಧಿನೇ ತಗೊಳ್ಳೋದು ಇದಕ್ಕೆ. ಗ ಇಂಗ್ಲೀಷ್ ಔಷಧಿ ಆಗಲಿ, ಆಯುರ್ವೇದ ಆಗಲಿ, ಹೋಮಿಯೋಪತಿ ಆಗಲಿ ಯಾವುದೂ ಇದಕ್ಕೆ ಸರೋಗೋದಿಲ್ಲ. ಅದಕ್ಕೋಸ್ಕರ ನಾವು ಪ್ರತಿಯೊಬ್ಬರೂ ಅಷ್ಟೇ, ಯಾರಾದ್ರೂ ಈ ವಿಡಿಯೋ ನೋಡ್ತಾ ಇರೋರು ಅಲ್ಲಿ ನಿಮ್ಮ ನಿಮ್ಮ ಹಳ್ಳಿಗಳ ಕಡೆ ಈ ಕಾಯಿಲೆಗೆ ಔಷಧಿ ಕೊಡೋರು ಸಿಕ್ಕೇ ಸಿಗ್ತಾರೆ, ಇದ್ದೇ ಇರುತ್ತೆ. ಅಂಥವ್ರು ಈ ಕಮೆಂಟ್ನಲ್ಲಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್, ಎಲ್ಲ ಎಲ್ಲ ಜನಗಳಿಗೂ ಹಳ್ಳಿ ಕಡೆ ಸಂಬಂಧಗಳು ಇದ್ದೇ ಇರ್ತಾವಲ್ವ. ಯಾವ್ದಾನ ಹಳ್ಳಿಗೆ ಹೋದರೆ ಅಥವಾ ನಿಮಗೆ ಗೊತ್ತಿರೋರು ಯಾರನ್ನೇ ಇದ್ದರೆ ಇದಕ್ಕೆ ಔಷಧಿ ಕೊಡೋರು ಇರ್ತಾರೆ, ನಾಟಿ ಔಷಧಿ. ಖಂಡಿತ ಕಮೆಂಟಲ್ಲಿ ನಿಮ್ಮ ಯಾವ ಊರು, ಅವ್ರ ಹೆಸ್ರೇನು, ಏನಾದರೂ ಒಂದು ಕ್ಲೂ, ಯಾವ ಊರಿಂದ ಬಸ್ ಹೋಗುತ್ತೆ, ಏನಾದರೂ ಒಂದು ಕೊಟ್ಟರೆ ಅದನ್ನು ಗೊತ್ತಿಲ್ಲದವರು, ಈ ಕಾಯಿಲೆ ಇರೋರು ಅದನ್ನು ಉಪಯೋಗಿಸ್ಕೊಂಡು ಆ ಮಗುವಿನ ಕಾಯಿಲೆ ವಾಸಿ ಮಾಡ್ಕೊಂಡು ಆ ತಾಯಿಗೆ ಒಂದು ಮಗು ಪುನರ್ಜನ್ಮ ಕೊಟ್ಟಿರೋ ಮಗುನ ತಾಯಿಗೆ ಕೈ ಕೊಟ್ಟಂಗಾಗುತ್ತೆ. ಪ್ರತಿಯೊಬ್ರಿಗೂ ಇದು ಗಮನದಲ್ಲಿರಲಿ. ನಮ್ಮ ಮಕ್ಕಳಂಗೇನೆ ಅಲ್ವಾ ಆ ಮಕ್ಕಳು ಆ ಮಗುನೂ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇರೋದು, ದಯವಿಟ್ಟು ಎಲ್ಲರೂ ಇದಕ್ಕೂ ಇದು ಗಮನದಲ್ಲಿ ಇಟ್ಕೊಳ್ಳಿ ಅಂತ ಒಂದು ಪ್ರಾರ್ಥನೆಯನ್ನು ಸ್ವೀ ಸಲ್ಲಿಸ್ತಾ ಇದ್ದೀನಿ. ಇದು ತುಮಕೂರಿಂದ ಕೆಸ್ತೂರ್ಗೆ ಹೋಗೋ ಬಸ್ಸು. ಅದು ಹಳ್ಳಹಳ್ಳಿಗೂ ನಿಲ್ಲಿಸ್ಕೊಂಡು ಹೋಗ್ತಾರೆ ಬಸ್ಗಳ್ನ. ಅದರಲ್ಲಿ ಬ್ರಹ್ಮಸಂದ್ರ ಅಂತ ಒಂದು ಊರು ಬರ್ತದೆ. ತುಮಕೂರಿಂದ ಒಂದು ಐದು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ. ಒಂದು ಅಲ್ಲಿ ಬೊಮ್ಮಸಂದ್ರ ಅಂತ ಅಲ್ಲಿ ಬಸ್ ಸ್ಟಾಪ್ ಕೊಟ್ಟರೆ ಅಲ್ಲಿ ಬಸ್ ಸ್ಟ್ಯಾಂಡಲ್ಲೇ ಅವರೊಬ್ಬರು ಔಷಧಿ ಕೊಡೋರ ಮನೆ ಇದೆ. ಒಂದು ಅಜ್ಜಿ, ಕೆಂಪಜ್ಜಿ ಅಂತೇಳಿ, ಕೆಂಪಮ್ಮ ಅಂತ. ಅದನ್ನು ನಾವು ಅಜ್ಜಿನ ಹೆಸರು ಕೆಂಪಮ್ಮಜ್ಜಿ ಕೆಂಪಮ್ಮಜ್ಜಿ ಅಂತ ಕರೀತಾರೆ. ಆ ಅಜ್ಜಿ ಇದಕ್ಕೆ ಔಷಧಿ ಕೊಡ್ತಾರಂತೆ. ಅದನ್ನು ನಾ ಎಲ್ಲ ವಿಚಾರಿಸಿ ಸರಿಯಾಗಿ ನಾನು ನಿಮಗೆ ಹೇಳಿದ್ದೀನಿ. ಇನ್ನೊಬ್ಬರು ಕೊಡ್ತೀವಿ ಫೋನ್ ನಂಬರು ಅಡ್ರೆಸ್ಸು ಅಂದರು, ಇನ್ನೂ ಕೊಡಲಿಲ್ಲ. ಕೊಟ್ಟರೆ ನಾನು ಕಮೆಂಟ್ ಬಾಕ್ಸಲ್ಲಿ ನಾನು ಹಾಕಿರ್ತೀನಿ ಅದನ್ನು. ದಯವಿಟ್ಟು ಎಲ್ಲರೂ ನೋಡಿಕೊಳ್ಳ್ರಿ. ಅಲ್ಲೇನು ಅಂದರೆ ಔಷಧಿ ಕೊಡಬೇಕಾದ್ರೆ ಒಂದು ಮೂರು ತಿಂಗಳು ಒಳಗಡೆ ಮಗು ಇದ್ದರೆ, ತುಂಬ ಚಿಕ್ಕ ಮಗು ಆಗಿದ್ದರೆ ತಾಯಿಗೆ ಕೊಡ್ತಾರೆ ಔಷಧಿನ. ಇದು ಕಾಯಿಲೆ ಎಲ್ಲಿ ಯಾವ ಮಟ್ಟದಲ್ಲಿ ಯಾವ ಲೆವೆಲಲ್ಲಿ ಐತೆ ಅಂತ ತಿಳ್ಕೊಳಕ್ಕೆ, ಜೊತೆಗೆ ಇದೇ ಕಾಯಿಲೆನಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ತಾಯಿಗೆ ಬೆಣ್ಣೆನಲ್ಲಿ ಕೊಡ್ತಾರೆ ಔಷಧಿನ. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅಲ್ಲೇ ಇದ್ದರೆ ಅದು ಗೊತ್ತಾಗೋಗುತ್ತೆ. ಮಗು ಹಾಲು ತಾಯಿ ತಾಯಿ ಹಾಲನ್ನ ಮಗು ಕುಡ್ದಿದ ತಕ್ಷಣವೇ ಮಗುಗೆ ಗೊತ್ತಾಗೋಗುತ್ತೆ. ಮಗು ನೋಡ್ತಾನೆ ಗೊತ್ತಾಗುತ್ತೆ ಅವ್ರಿಗೆ. ಆಮೇಲೆ ಮೊದಲನೇ ಸರಿ ಔಷಧಿ ಕೊಡ್ತಾರೆ, ಎರಡನೇ ಸರಿ ಯಂತ್ರ ಕಟ್ತಾರೆ, ಮೂರನೇ ಸರಿ ಯಂತ್ರ ಕಟ್ತಾರೆ. ಇದಿಷ್ಟೇ. ಇದಿಷ್ಟಾದರೆ ಮಗು ನಿಮಗೆ ಎಲ್ಲ ಕಂಪ್ಲೀಟಾಗಿ ಒಂದು ತಿಂಗ್ಳ ಒಳಗಡೆನೇ ಎಲ್ಲ ವಾಸಿ ಆದಂಗೆ ಆಗೋಗುತ್ತೆ ಮಗುಗೆ. ಆಮೇಲೆ ಏನು ಬೇಕಾದ್ರೂ ನ್ಯಾಚುರಲ್ಲಾಗಿ ಆಟ ಆಡ್ಕೊಂಡು ತಿಂದ್ಕೊಂಡಿರ್ಬೋದು. ಇದು ಬಂದಾಗ ಒಂದು ಸ್ವಲ್ಪ ಪಥ್ಯ ಇರಬೇಕು ಅನಿಸುತ್ತೆ ನಂಗೆ. ಅದೊಂದು ಅಷ್ಟಾಗಿ ಸರಿಯಾಗಿ ಗೊತ್ತಿಲ್ಲ. ಅವ್ರು ಔಷಧಿ ಕೊಡೋರೆ ನಿಮಗೆಲ್ಲ ಕೇಳಿದ್ರೆ ನೀವೆಲ್ಲ ಹೇಳ್ತಾರೆ. ನಿಮಗೆ ಮಗು ಗುಣವಾದ ಮೇಲೆ ಯಾರೇ ಔಷಧಿ ಕೊಟ್ಟಿರಲಿ, ನಾವು ಅವರು ಪು ದುಡ್ಡು ಇಸ್ಕೊಳೋದಿಲ್ಲ ಔಷಧಿ ತೊಗೊಳ್ಬೇಕು ಕೊಡಬೇಕಾದ್ರೆ. ಅದಕ್ಕೋಸ್ಕರ ನೀವು ಅದು ಔಷಧಿ ಕೊಟ್ಟವ್ರಿಗೆ ಗುಣ, ಮಗುಗೆ ಗುಣ ಆಗಲ್ಲ ಅದು, ಅದಕ್ಕೋಸ್ಕರ ದುಡ್ಡು ಇಸ್ಕೊಳಲ್ಲ ಅವರು. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಅದು ಫ್ರೀಯಾಗಿ ಇಸ್ಕೊಬಾರ್ದು. ನಾವು ಒಂದು ಅಜ್ಜಿಗೆ, ಅಜ್ಜಿ ತಾನೇ ಅದು, ಒಂದು ಅಜ್ಜಿನ ಅಥವಾ ಯಾವ ವಯಸ್ಸಾದವ್ರು ಗಂಡಸರೇ ಇರ್ಬೋದೇನೋ, ಒಂದು ಸೀರೆನೋ ಒಂದು ಜಾಕೆಟೋ ಒಂದು ಸ್ವೀಟ್ ಬಾಕ್ಸೋ ಒಂದು ಹಣ್ಣು ಒಂದು ಏನೋ ಒಂದು ಒಂದು ಯಾ ನಮ್ಮ ಕೈನಲ್ಲಿ ಆ ಟೈಮ್ಗೆ ನಮ್ಮ ಹತ್ರ ಏನು ಶಕ್ತಿ ಇರುತ್ತೋ ಅದನ್ನು ಎಲೆ ಅಡಿಕೆ ಒಂದು ಎರಡು ಬಾಳೆಹಣ್ಣು ಇಟ್ಬಿಟ್ಟು ಅದನ್ನ ಇಟ್ಬಿಟ್ಟು ಅವ ದುಡ್ಡು ಕೊಡೋದ್ರ ಬದಲಾಗಿ ಅದನ್ನು ಕೊಟ್ಟರೆ ಮಗುಗೂ ಒಂಥರ ಶಾಂತಿ ದೊರಕ್ದಂಗೆ ಆಗುತ್ತೆ, ನಮಗೂ ಒಂಥರ ತೃಪ್ತಿ ಆದಂಗೆ ಆಗುತ್ತೆ, ಅವ್ರಿಗೂ ಒಂಥರ ನಾವು ಕಾಯಿಲೆ ವಾಸಿ ಮಾಡಿದ್ದಕ್ಕೆ ಎಷ್ಟು ಕೃತಜ್ಞತೆಯಪ್ಪ ಅವ್ರಿಗೆ ಅಂತ ಅವರು ಕೂಡ ಮ ಕೊಡೋ ಔಷಧಿ ಕೊಡೋರು ಕೂಡ ಒಂಥರ ಸಂತೋಷ ಪಡ್ತಾರೆ. ನಾವು ಹಾಗೇ ನಾವು ಔಷಧಿ ಇಸ್ಕೊಂಬರಬಾರ್ದು. ಇದನ್ನು ಗಮನದಲ್ಲಿ ಇಟ್ಕೊಳ್ರಿ. ಐದೇ ಮೈಲಿ ತುಮಕೂರಿಂದ ಅಲ್ಲಿಗೆ ಐದು ಮೈಲಿ ಬ್ರಹ್ಮಸಂದ್ರ ಇದೆ ಅಷ್ಟು. ನಾನು ಹಾಕ್ತೀನಿ, ಬರೀತೀನಿ ಅದರೊಳಗೆ, ಅದೆಲ್ಲ ಗೊತ್ತಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನಾನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿದ್ದೀನಿ, ಫಾಲೋ ಮಾಡಿ. ವೆಬ್ಸೈಟ್ ನಿಮ್ಮ ಅನಿಸಿಕೆಗಳನ್ನ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸ್ರಿ, ಶೇರ್ ಮಾಡಿ. ನಮಸ್ಕಾರ. ಎಲ್ಲ ಸೋಷಿಯಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.